netravati ನದಿ ತೀರದಲ್ಲಿ ನೂರಾರು ಶವವನ್ನ ಹೂತಿಟ್ಟ ಪ್ರಕರಣ ಎಸ್ಐಟಿ ಅಧಿಕಾರಿಗಳಿಂದ ಮುಂದುವರೆದ ವಿಚಾರಣೆ. ನೋಟಿಸ್ ಅನ್ನು ನೀಡಿ ಎಸ್ಐಟಿ ಅಧಿಕಾರಿಗಳಿಂದ ನಾಲ್ವರ ವಿಚಾರಣೆ. ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ಯೂಟ್ಯೂಬರ್ ಅಭಿಷೇಕ್ ಹಾಗೇನೆ ಸೌಜನ್ಯ ಮಾವ ವಿಠಲ ಗೌಡನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇರುವಂಥದ್ದು. ನಿನ್ನೆ ತಡರಾತ್ರಿವರೆಗೂ ನಡೆದಿದ್ದಂಥ ನಾಲ್ವರ ವಿಚಾರಣೆಯ ಬಳಿಕ ಎಸ್ಐಟಿ ಕಚೇರಿಯಲ್ಲಿ ಉಳಿಯೋದಕ್ಕೆ ವ್ಯವಸ್ಥೆ. ಇವತ್ತು ಕೂಡ ಮುಂದುವರಿಯಲಿದೆ ನಾಲ್ವರ ವಿಚಾರಣೆ. ತಡರಾತ್ರಿವರೆಗೂ ವಿಚಾರಣೆಯನ್ನ ನಡೆಸಿದ್ದ ಪ್ರಣವ್ ಮೊಹಂತಿ, ಎಸ್ಐಟಿ ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ. ನೋಡಿ, ಪ್ರಣವ್ ಮೊಹಂತಿ ಅವರೇ ಈ ಒಂದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ನಾಲ್ವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಇಲ್ಲಿವರೆಗೂ ಜಾಡು ಹಿಡಿದು ಹೊರಟಿದ್ರು ಎಸ್ಐಟಿ ಅಧಿಕಾರಿಗಳು. ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಯಾರ್ಯಾರ ಇನ್ವಾಲ್ವ್ ಪ್ರಮಾಣ ಎಷ್ಟೆಷ್ಟು ಇದೆ ಅಂತ ಇಲ್ಲಿವರೆಗೂ ಇವ್ರುಗಳನ್ನು ವಿಚಾರಣೆಗೆ ಬನ್ನಿ ಅಂತ ಹೇಳಿರ್ಲಿಲ್ಲ. ಇವ್ರುಗಳೇ ನಾವು ಬರ್ತೀವಿ ವಿಚಾರಣೆಗೆ, ನಾವು ತಯಾರಿದ್ದೀವಿ ವಿಚಾರಣೆಗೆ, ವಿಚಾರಣೆಗೆ ನಮ್ಮನ್ನು ಕರಿತಾನೇ ಇಲ್ಲ ಅಂತ ಹೇಳಿದ್ರು ಕೂಡ ಎಸ್ಐಟಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ನಿಧಾನವಾಗಿ ಏನೇನು ಮಾಹಿತಿಯನ್ನು ಕಲೆ ಹಾಕಬೇಕಾಗಿತ್ತು, ಸ್ಪಷ್ಟವಾದಂಥ ಮಾಹಿತಿಗಳು ಬೇಕಾಗಿತ್ತು, ವಿತ್ ಡಾಕ್ಯುಮೆಂಟ್ ಮಾಹಿತಿಗಳು ಲಭಿಸ್ಬೇಕಾಗಿತ್ತು, ಸ್ಥಳ ಮಹಜರು, ವಶಪಡಿಸಿಕೊಂಡಂಥ ವಸ್ತು, ಇದೆಲ್ಲವನ್ನ ಇಟ್ಕೊಂಡು ಕೊನೆಗೆ ವಿಚಾರಣೆಯನ್ನು ನಡೆಸ್ತಾ ಇರೋದು. ನಿನ್ನೆ ತಡರಾತ್ರಿ ಎಲ್ಲ ವಿಚಾರಣೆ ಮಾಡಿ ಅಲ್ಲೇ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆನೂ ಮಾಡಿದ್ರಂತೆ. ಸೊ ಇವಾಗ ಮತ್ತೆ ವಿಚಾರಣೆ ಪ್ರಾರಂಭ ಆಗತ್ತೆ. ಇಲ್ಲಿ ಜಯಂತ್ ಟಿ ಮತ್ತು ಗಿರೀಶ್ ಮಟ್ಟಣ್ಣನವರ್ ಇಬ್ಬರ ಹೇಳಿಕೆಗಳು ದ್ವಂದ್ವವಾಗಿದೆ, ಗೊಂದಲವಾಗಿದೆ. ಒಮ್ಮೊಮ್ಮೆ ಒಬ್ರೊಬ್ರು ಒಂದೊಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಇವ್ರಿವ್ರ ನಡುವೆನೇ ಅಸಮಾಧಾನ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಎಲ್ಲ ಚಿನ್ನಯ್ಯ ಹೇಳಿ ಆಗಿದೆ, ನನಗೇನು ಗೊತ್ತಿಲ್ಲ, ನಾನೇನು ಮಾಡಿಲ್ಲ, ನಂಗೆ ಹಾಗೆ ಹೇಳು ಅಂದರು, ಹೀಗೆ ಹೇಳು ಅಂದರು, ಅವರೇ ತಂದುಕೊಟ್ರು, ಇವರೇ ಹೇಳು ಅಂತ ಹೇಳಿದ್ರು ಅಂತ. ಇದರ ಜೊತೆಗೆ ಯೂಟ್ಯೂಬರ್, ಈ ಯೂಟ್ಯೂಬರ್ ಕೂಡ ಹಾಗೇನೆ ಅಭಿಷೇಕ್. ಸೊ ಈತ ತನಿಖಾ ಸಂದರ್ಭದಲ್ಲಿ ತನಗೆ ದುಡ್ಡು ಕೊಟ್ಟಿದ್ದಾರೆ ಅಂತ, ಇನ್ನೊಬ್ಬ ನನಗೆ ಅವ್ರು ಹೇಳು, ಇವ್ರು ಹೇಳಿದ್ರು, ಹಾಗೆ ಮಾಡು ಹೀಗೆ ಮಾಡು, ಅದನ್ನು ಹೇಳು ಇದನ್ನು ಹೇಳು ಅಂತ, ನಾನು ಅವ್ರ ಹಾಗೆ ಅವ್ರು ಹೇಳ್ದಂಗೆ ಮಾಡಿದೆ ಅಂತ ಆತ ಕೂಡ ಹೇಳಿರೋದು. ಇಲ್ಲಿ ವಿದೇಶಿ ಫಂಡಿಂಗ್ ಆಗಿದೆ ಅಂತ ಬೇರೆ ಆರೋಪ ಇದೆ. ಹಾಗಾಗಿ ಅಭಿಷೇಕ್ ಯಾರಿದ್ದಾನೆ ಯೂಟ್ಯೂಬರ್, ಈತನಿಗೆ ಯಾರು ದುಡ್ಡು ಕೊಟ್ಟರು, ಎಲ್ಲಿಂದ ದುಡ್ಡು ಬಂತು, ಇದು ಕೂಡ ಮುಖ್ಯ ಆಗತ್ತೆ. ಹಾಗಾಗಿ ಆತನನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಠಲ್ ಗೌಡ, ಸೌಜನ್ಯ ಮಾವ, ಇಲ್ಲಿವರೆಗೂ ಈ ಪ್ರಕರಣದಲ್ಲಿ ಈ ವ್ಯಕ್ತಿಯ ಹೆಸರು ಇರಲಿಲ್ಲ. ಸಡನ್ ಅಂತ ದಿಢೀರಂತ ಹೆಸರು ಬಂದಿದೆ. ಇಲ್ಲಿ ಇವ್ರ ಪಾತ್ರ ಏನು, ಇವ್ರು ಯಾರು ಹೇಳ್ದಂಗೆ ಕೇಳಿದ್ರು, ಯಾರಿಗ ಕೆಲಸ ಮಾಡಿದ್ರು, ಎಷ್ಟು ದಿನದಿಂದ ಸಂಪರ್ಕದಲ್ಲಿ ಇದ್ರು, ಈ ಬುರುಡೆ ಕೇಸ್ನಲ್ಲಿ ಇವ್ರ ಪಾತ್ರ ಏನು, ಇದು ಕೂಡ ಮುಖ್ಯವಾಗತ್ತೆ. ವಿಠಲ್ ಗೌಡರನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಇವತ್ತು ಸಹ ವಿಚಾರಣೆಯನ್ನು ಮುಂದುವರಿಸ್ತಾರೆ. ಖುದ್ದಾಗಿ ಎಸ್ಐಟಿಯ ಮುಖ್ಯಸ್ಥರು ಪ್ರಣವ್ ಮೊಹಂತಿಯವರೇ ನೇರವಾಗಿ ವಿಚಾರಣೆಯನ್ನ ಮಾಡ್ತಾ ಇರೋದು. ನೋಡಿ, ಇಲ್ಲಿವರೆಗೂ ಚಿನ್ನಯ್ಯ ಸತ್ಯ ಹೇಳಿದ್ದಾಯ್ತು, ಜಯಂತ್ ಅರ್ಧಂಬರ್ಧ ಸತ್ಯ ಹೇಳಿದ್ದಾಯ್ತು ಮಾಧ್ಯಮಗಳ ಮುಂದೆನೆ. ವಿಠಲ್ ಗೌಡರ ಪ್ರತಿಕ್ರಿಯೆ ಏನು ಇಂಪಾರ್ಟೆಂಟ್ ಆಗುತ್ತೆ. ಗಿರೀಶ್ ಮಟ್ಟಣ್ಣನವರು ಪ್ರಮುಖವಾಗಿ ಆಗೊಂದು ಈಗೊಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರು. ಇಲ್ಲಿವರೆಗೂ ವಾದ ವಾದ ವಾದ, ನಾನು ತಪ್ಪು ಮಾಡಿಲ್ಲ, ಇಲ್ಲಿ ಅನ್ಯಾಯ ನಡೆದಿದೆ, ಅದನ್ನು ಹೊರಗೆ ತೆಗೆದೇ ತೆಗಿತೀವಿ, ಜೊತೆಗೆ ಎಲ್ಲದಕ್ಕೂ ಹಾರಿಕೆಯ ಉತ್ತರ, ದರ್ಪದ ಉತ್ತರವನ್ನು ನೀಡ್ತಾ ಇದ್ದಾನೆ. ಹೀಗಿರ್ಬೇಕಾದ್ರೆ ಇಲ್ಲಿ ವಿಚಾರಣೆಯ ಸಂದರ್ಭದಲ್ಲಿ, SIT ವಿಚಾರಣೆ ಸಂದರ್ಭದಲ್ಲಿ ಏನೆಲ್ಲ ಸತ್ಯಾಂಶಗಳು ಬೆಳಕಿಗೆ ಬರುತ್ತೆ, ಇತ್ಯರ್ಥ ಅಥವಾ ತಾರ್ಕಿಕ ಅಂತ್ಯ ಅನ್ನುವಂಥ ಹಂತಕ್ಕೆ ಈ ಪ್ರಕರಣ ಬಂತ ಪ್ರಶ್ನೆ. ಇದು ದೊಡ್ಡ ಪ್ರಕರಣ ಆಗಿರೋದ್ರಿಂದ ತನಿಖೆ ನಡೀತಾ ಇದ್ದ ಹಾಗೇನೆ ಒಂದೊಂದು ಸತ್ಯಗಳು ಹೊರಗೆ ಬರ್ತಾ ಇದ್ದಿದ್ರಿಂದ ಈ ತಾರ್ಕಿಕ ಅಂತ್ಯ ಅನ್ನೋದು ಇದರಲ್ಲಿ ಇಷ್ಟು ಬೇಗ ಸಿಗಲ್ಲ ಅಂತಾನೆ ಹೇಳಲಾಗ್ತಾ ಇತ್ತು. ಈಗ ವಿಚಾರಣೆ ನಡೀತಾ ಇರೋದನ್ನು ನೋಡಿದ್ರೆ ಸದ್ಯದಲ್ಲೇ ತಾರ್ಕಿಕ ಅಂತ್ಯ ಅನ್ನೋದು ಗೊತ್ತಾಗುತ್ತೆ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಇದೀಗ ಇವತ್ತು ಕೂಡ ಇವ್ರುಗಳನ್ನು ವಿಚಾರಣೆಗೆ ಒಳಪಡಿಸ್ತಾರೆ. ಇವತ್ತಿನ ವಿಚಾರಣೆಯಲ್ಲಿ ಏನೆಲ್ಲ ಹೇಳ್ತಾರೆ, ಇಲ್ಲಿವರೆಗೂ ವಿಚಾರಣೆಯಲ್ಲಿ ಏನೆಲ್ಲ ಒಪ್ಕೊಂಡಿದ್ದಾರೆ, ಸತ್ಯ ಹೊರಗಾಕಿದ್ದಾರೆ, ಇದು ಕೂಡ ಮುಖ್ಯ ಆಗತ್ತೆ. SITಗೆ ಇಲ್ಲಿವರೆಗೂ ಸಿಕ್ಕಿರುವಂಥ ಮಾಹಿತಿಗಳು ಏನೇನಿದೆ, ಯಾವ ಮಾಹಿತಿ ಇವರೆಲ್ಲರೂ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ರು, ಸೂತ್ರಧಾರಿಗಳು, ಪಾತ್ರಧಾರಿಗಳು, ಇದ್ರ ಬಗ್ಗೆ ಮಾಹಿತಿ ಇದೆ ಅನ್ನೋದು ಪ್ರಶ್ನೆ ಇದೆ. ನೋಡಬೇಕಾಗತ್ತೆ ಇವತ್ತಿನ ವಿಚಾರಣೆಯ ನಂತರ SIT ಅಧಿಕಾರಿಗಳು ಇನ್ನು ಯಾರನ್ನು ವಿಚಾರಣೆಗೆ ಒಳಪಡಿಸ್ತಾರೆ, ಯಾರಿಗೆ ನೋಟಿಸ್ ಕೊಡ್ತಾರೆ, ಈ ವಿಚಾರಣೆಯ ನಂತರ ಏನಾಗತ್ತೆ. ಇವತ್ತು ಕೂಡ ವಿಚಾರಣೆ ಇರೋದ್ರಿಂದ ವಿಚಾರಣೆ ಮುಗಿದ್ಮೇಲೆ ಇವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ತಾರಾ ಏನು ಎತ್ತ ಅನ್ನೋದೊಂದು ಪ್ರಶ್ನೆ ಇದೆ. ನೋಡಿ, ತಡರಾತ್ರಿವರೆಗೂ ಕೂಡ ವಿಚಾರಣೆಯನ್ನ ಪ್ರಣಬ್ ಮೋಹಂತಿಯವರು ಮಾಡಿರುವಂಥದ್ದು. ಪ್ರಮುಖವಾಗಿ ಜಯಂತ್ ಟಿ, ಈ ಪ್ರಕರಣದಲ್ಲಿ ಬುರುಡೆ ಗ್ಯಾಂಗ್ನಲ್ಲಿ ಜಯಂತ್ ಟಿ ಪಾತ್ರ ಇದೆ ಅಂತ ಗೊತ್ತಾಗಿದೆ ಇತ್ತೀಚೆಗೆ. ಯಾಕೆ ಅಂದರೆ ಜಯಂತ್ ಟಿ ಬೇರೆ ಥರದ ಪ್ರಕರಣ ದಾಖಲಿಸೋಕೆ ಅಂತ ಬಂದಿದ್ರು. ಈ ಮಾಸ್ಕ್ ಮ್ಯಾನ್ ಬಂದ ಕೆಲವು ದಿನಗಳ ನಂತರ ನಾನು ಕೂಡ ಈ ಥರ ಶವ ಹೂಳುವುದನ್ನು ನೋಡಿದ್ದೀನಿ, ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳು ನನ್ನ ಹತ್ರ ಇದೆ, ಇಷ್ಟು ದಿನ ನಾನು ಯಾಕೆ ಬಂದಿಲ್ಲ ಅಂತ ಅಂದರೆ ನನಗೆ ತನಿಖೆಯ ಬಗ್ಗೆ ಮಾಹಿತಿ ಇರಲಿಲ್ಲ, ತನಿಖೆ ಬಗ್ಗೆ ನನಗೆ ನಂಬಿಕೆ ಇರಲಿಲ್ಲ, ಸೂಕ್ತ ರೀತಿಯಾದಂಥ ತನಿಖೆ ಆಗತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ SITಯ ತನಿಖೆಯ ಕಾರ್ಯವೈಖರಿ ನೋಡಿ ನನಗೆ ನಂಬಿಕೆ ಬಂದಿದೆ. ಸೊ ಈ ಪ್ರಕರಣದಲ್ಲಿ ಸತ್ಯಾಂಶ ಹೊರಗೆ ಬರುತ್ತೆ, ನಾನು ಕೂಡ ಕೆಲವು ವಿಚಾರಗಳನ್ನು ಹೇಳಬೇಕು ಅಂತ ಈ ಜಯಂತ್ ಟಿ ಮುಂದೆ ಬಂದಿದ್ದು. ಇವರಾಗೆ ಮುಂದೆ ಬಂದು ತಗ್ಲಾಕೊಳ್ಳೋದು ಅಂತಂದರೆ ಇದೇನೆ. ಆದರೆ ಆ ಕ್ಷಣಕ್ಕೂ ಕೂಡ ಈ ಬುರುಡೆ ಮ್ಯಾನ್ಗೂ ಈ ಜಯಂತ್ಗೂ ಸಂಬಂಧ ಇದೆ ಅನ್ನೋದು ಗೊತ್ತಿರಲಿಲ್ಲ. ಈ ಮಾಸ್ಕ್ ಮ್ಯಾನ್ ಮತ್ತು ಜಯಂತ್ ಮೊದಲಿಂದಲೂ ಪರಿಚಯ ಇದ್ರು, 5-6 ತಿಂಗಳು ಪರಿಚಯ ಇದ್ರು. ಜಯಂತ್ ಮನೆಯಲ್ಲೇ ಈ ಮಾಸ್ಕ್ ಮ್ಯಾನು ಇದ್ದ, ಇದ್ಯಾವುದ್ರ ಬಗ್ಗೆ ಕೂಡ ಮಾಹಿತಿ ಅನ್ನೋದು ಇರಲೇ ಇಲ್ಲ. ಅದೇ ಬೇರೆ ಪ್ರಕರಣ, ಇದೇ ಬೇರೆ ಪ್ರಕರಣ, ಒಬ್ರಿಗೊಬ್ರಿಗೆ ಲಿಂಕೇ ಇಲ್ವೇನೋ ಅಂತ ಭಾವಿಸಲಾಗಿತ್ತು. ಅದಾದಮೇಲೆ ಸುಜಾತ ಭಟ್ ಕತೆ ಕೂಡ ಅದೇ ಆಗಿತ್ತು. ಇನ್ನು ಗಿರೀಶ್ ಮಟ್ಟಣ್ಣನವ್ರು ಇವರದ್ದೇ ಬೇರೆ ಹೋರಾಟ ಆಗಿತ್ತು. ಹಾಗಾಗಿ ಇವ್ರುಗಳಿಗೂ ಈ ಬುರುಡೆಗೂ ಏನು ಸಂಬಂಧ ಅನ್ನೋ ಪ್ರಶ್ನೆಗಳಿತ್ತು. ಆದರೆ ಯಾವಾಗ ಚಿನ್ನಯ್ಯನ ಒತ್ತಡಕ್ಕೆ ಸಿಲುಕೋ ಹಾಗಾಯಿತೋ ಎಲ್ಲಿ ಶವಗಳು ಸಿಗ್ಲಿಲ್ಲೋ ಆಗ ಬುರುಡೆ ಗ್ಯಾಂಗಿಂದನೂ ಚಿನ್ನಯ್ಯನನ್ನ ಒತ್ತಡಕ್ಕೆ ಹೇರಲಾಗಿದೆ. ಹಾಗೆಯೇ SIT ಅಧಿಕಾರಿಗಳು ಕೂಡ. ಸೊ ಎರಡನ್ನು ನೋಡಿ ಸಾಕಪ್ಪ, ಹೆಂಗಿದ್ರು ನಾನು ಜೈಲಿಗೆ ಹೋಗೇ ಹೋಗ್ತೀನಿ, ಯಾವ ಕಡೆಯಿಂದ ಹೋದರೂ ಸಮಸ್ಯೆ ಅನ್ನೋದು ಇದ್ದೇ ಇದೆ, ಸತ್ಯ ಎಲ್ಲ ಹೇಳ್ಬಿಡೋಣ ಅಂತ ಸತ್ಯ ಹೇಳ್ತಾ ಇದ್ದೀನಿ. ನನ್ನ ಮೇಲೆ ಅವ್ರು ಒತ್ತಡ ಹೇರಿದ್ರು, ಇವ್ರು ಒತ್ತಡ ಹೇಳಿದ್ರು, ನನ್ನ ಅವ್ರು ಕರ್ಕೊಬಂದರು ಇವ್ರು ಕರ್ಕೊಬಂದ್ರು ಅಂತ ಸತ್ಯ ಹೇಳಿದ್ಮೇಲೆ ಇದೆಲ್ಲ ಗೊತ್ತಾಗಿದ್ದು. ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ನಾಲ್ವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಆ ವಿಚಾರಣೆ ಇವತ್ತೂ ಕೂಡ ಮುಂದುವರಿಯುವಂತಹ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಇಲ್ಲಿವರೆಗೂ ಏನೆಲ್ಲ ಲೀಡ್ ಸಿಕ್ಕಿದೆ, ಇವತ್ತು ವಿಚಾರಣೆ ಎಷ್ಟೊತ್ತಿಗೆ ಪ್ರಾರಂಭ ಆಗತ್ತೆ ಆದಿತ್ಯ?
ನೀತಿ ಹೌದು, ನಿನ್ನೆ ತಡರಾತ್ರಿವರೆಗೂ ಕೂಡ ಜಯಂತ್ ಟಿ ಗಿರೀಶ್
ವಿಚಾರಣೆ ನಡೆದಿದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಕ್ಷಣಕ್ಕೊಂದು ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇರುವಂತಹ ಬುರುಡೆ ಪ್ರಕರಣ ಸದ್ಯಕ್ಕೆ ರೋಚಕ ಘಟ್ಟಕ್ಕೆ ತಲುಪಿದೆ. ಸೊ ಇವತ್ತು ಸತ್ಯಾಸತ್ಯತೆ ಏನು, ಕಂಪ್ಲೀಟ್ ಆಗಿ ಈ ಪ್ರಕರಣದ ಚಿತ್ರಣ ಏನು, ಇದು ಷಡ್ಯಂತ್ರನ ಅಥವಾ ಇವರು ಮಾಡಿದಂತ ಆರೋಪ ನಿಜಾನ, ಚಿನ್ನಯ್ಯ ನಿಜಕ್ಕೂ ಕೂಡ ಅಲ್ಲಿ ಅನಧಿಕೃತವಾಗಿ ಅಕ್ರಮವಾಗಿ ಶವ ವಿಲೇವಾರಿ ಶವಗಳನ್ನ ಹೂತಿದ್ದು ನಿಜಾನ, ಆ ಬುರುಡೆ ಬಂದಿದ್ದು ಎಲ್ಲಿಂದ, ಇದೆಲ್ಲದಕ್ಕೂ ಕೂಡ ಇವತ್ತು SIT ಉತ್ತರವನ್ನ ಕಂಡುಕೊಳ್ಳುತ್ತೆ. ಪ್ರಣವ್ ಮೋಹಂತಿ ಅವರೇ ಫೀಲ್ಡ್ ನಲ್ಲಿ ಇದ್ದಾರೆ, ಅವರೇ ಖುದ್ದಾಗಿ ಈ ಬುರುಡೆ ಗ್ಯಾಂಗ್ ಅನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಜಯಂತಿಗೆ SIT ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ಮಾಡಿದ ಸಂದರ್ಭ ಅವರು ಏಕಾಏಕಿ ನಾನಲ್ಲ ಬುರುಡೆ ತಂದಿದ್ದು, ಅದು ಗಿರೀಶ್ ಮಟ್ಟಣ್ಣನವರು ತಂದು ಕೊಟ್ಟರು, ನಾನು ಅದನ್ನ ಚಿನ್ನಯ್ಯ ಕೊಟ್ಟೆ ಅನ್ನುವಂತ ರೀತಿ ಹೇಳಿಕೆಯನ್ನ ಕೊಟ್ಟಿದ್ರು. ಬಟ್ ಗಿರೀಶ್ ಮಟ್ಟಣ್ಣನವರನ್ನ ಇಂಟರೋಗೇಷನ್ ಮಾಡುವ ಸಂದರ್ಭದಲ್ಲಿ ಅವರ ಉತ್ತರ ಯಾವುದು ಕೂಡ ಸರಿಯಾಗಿ ಉತ್ತರವನ್ನ ಕೊಟ್ಟಿಲ್ಲ. ಅಂದ್ರೆ ನನ್ಗೆ ಗೊತ್ತಿಲ್ಲ, ಇದಕ್ಕೆ ನನ್ಗೆ ಸಂಬಂಧ ಇಲ್ಲ. ಅವರು ಕೂಡ ಮಾಜಿ ಪೊಲೀಸ್ ಅಧಿಕಾರಿ ಆಗಿದ್ದಂತವರು. ಸೊ ಪೊಲೀಸರಿಗೂ ಕೂಡ ಸ್ವಲ್ಪ, SIT ಪೊಲೀಸರಿಗೂ ಕೂಡ ಸ್ವಲ್ಪ ಕಷ್ಟವಾಗುತ್ತೆ ಅವರನ್ನ ಇಂಟರೋಗೇಷನ್ ಮಾಡೋದಿಕ್ಕೆ. ಆದರೆ ಒಂದು ಹಂತದವರೆಗೂ ಸಂಯಮ ತಾಳ್ಮೆಯಿಂದ ತನಿಖೆಯನ್ನ ಮಾಡ್ತಾ ಇರುವಂತ, ವಿಚಾರಣೆಯನ್ನ ಮಾಡ್ತಾ ಇರುವ SIT ಬಳಿಕ ತಮ್ಮದೇ ಭಾಷೆಯಲ್ಲಿ ವಿಚಾರಣೆಯನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಇದೇ ಕಾರಣಕ್ಕೋಸ್ಕರ ನಿನ್ನೆ ರಾತ್ರಿ ಅಂದ್ರೆ ಸಂಜೆ ವಿಠಲ್ ಗೌಡ, ಸೌಜನ್ಯ ಮಾವ ವಿಠಲ್ ಗೌಡ ಅವರು ಕೂಡ ಒಂದು ಬುಲಾವು ಬರುತ್ತೆ, ಅವರು ಕೂಡ SIT ಕಚೇರಿಗೆ ಭೇಟಿ ನೀಡಿದ್ದಾರೆ. ಸಂಪೂರ್ಣವಾಗಿ ಚಿನ್ನಯ್ಯ ಉಜಿರೆಯಿಂದ ಈ ಗ್ಯಾಂಗ್ಗೆ ಸಂಪರ್ಕವಾಗಿದ್ದು, ಆ ಬಳಿಕ ಬುರುಡೆ ಆತನ ಕೈ ಸೇರಿದ್ದು, ಅದು ಬೆಂಗಳೂರಿಗೆ ಹೋಗಿದ್ದು.
ಕೈ ಸೇರಿದ್ದು, ಅದು ಬೆಂಗಳೂರಿಗೆ ಹೋಗಿದ್ದು, ದೆಹಲಿಗೆ ಹೋಗಿದ್ದು, ಮರಳಿ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಬಂದಿದ್ದು, ಇಲ್ಲಿವರೆಗೆ ಏನೆಲ್ಲ ಆಯಿತು, ಆತನನ್ನ ಈ ಗ್ಯಾಂಗಿಗೆ ಪರಿಚಯ ಮಾಡಿದಂಥವರು ಯಾರು, ಇವರು ಎಲ್ಲೆಲ್ಲ ಮೀಟಿಂಗ್ ಮಾಡಿದ್ರು, ಇವರ ಉದ್ದೇಶ ಏನಾಗಿತ್ತು, ಆ ಬುರುಡೆ ತಂದಿದ್ದು ಎಲ್ಲಿಂದ, ಈ ಎಲ್ಲದರ ಬಗ್ಗೆ ಕೂಡ SIT ವಿಚಾರಣೆಯನ್ನ ಮಾಡ್ತಾ ಇದೆ. ಹಾಗಾಗಿ ಈಗ ಯಾರನ್ನೆಲ್ಲ ವಿಚಾರಣೆ ಮಾಡ್ತಾ ಇದ್ದಾರೋ ಇವರೇ ಇದರಲ್ಲಿ ಪ್ರಮುಖ ಪಾತ್ರಧಾರಿಗಳು, ಕೆಲವರು ಸೂತ್ರಧಾರಿಗಳು ಕೂಡ ಇದ್ದಾರೆ. ಹಾಗಾಗಿ ಆ ಆಯಾಮದಲ್ಲಿ ಈಗ SIT ತನಿಖೆಯನ್ನು ತೀವ್ರಗೊಳಿಸ್ತಾ ಇದೆ. ಯುನೈಟೆಡ್ ಮೀಡಿಯಾ ಅಭಿಷೇಕ್ ಅನ್ನಂತೂ ತೀವ್ರ ಡ್ರಿಲ್ ಮಾಡಿದ್ದಾರೆ. ಯಾಕಂದ್ರೆ ಮೊನ್ನೆಯಿಂದ ಕೂಡ ಆತ SIT ವಶದಲ್ಲೇ ಇದ್ದಾನೆ. ಆತನ ಮೂಲಕ ಜಯಂತ್ ಟಿ ಮೂಲಕ ಗಿರೀಶ್ ಮಟ್ಟಣ್ಣನವರ್, ಗಿರೀಶ್ ಮಟ್ಟಣ್ಣನವರ್ ಬಳಿಕ ವಿಠಲ್ ಗೌಡ ಅವರು ಕೂಡ SIT ಕಚೇರಿಗೆ ಬಂದಿರೋದು. ಹಾಗಾಗಿ ಇವತ್ತು ಕೂಡ ವಿಚಾರಣೆ ತೀವ್ರಗೊಳ್ಳುತ್ತೆ. ಈ ನಡುವೆ ಚಿನ್ನಯ್ಯನ ಬಹುತೇಕ ವಿಚಾರಣೆ ಅಂತ್ಯವಾಗಿದೆ. ಆತನಿಂದ ಏನೆಲ್ಲ ಅಗತ್ಯ ಮಾಹಿತಿಗಳನ್ನು ಪಡೆಯಬೇಕು ಅದನ್ನು ಈಗಾಗಲೇ SIT ಪಡೆದುಕೊಂಡು ಆಗಿದೆ. ಆತನ ಕೈಗೆ ಬುರುಡೆ ಯಾರು ಕೊಟ್ಟರು, ಆ ಬಳಿಕ ಏನೆಲ್ಲ ಆಯಿತು, ಆತ ಎಲ್ಲೆಲ್ಲ ಹೋಗಿದ್ದ, ಎಲ್ಲೆಲ್ಲ ಮೀಟಿಂಗ್ ನಡೆದಿತ್ತು, ಎಲ್ಲೆಲ್ಲ ಪ್ಲ್ಯಾನ್ ರೆಡಿ ಮಾಡ್ಕೊಂಡಿದ್ರು, ಪ್ಲ್ಯಾನ್ ಎಕ್ಸಿಕ್ಯೂಷನ್ಗೆ ನಡೆದಂಥ ಮೀಟಿಂಗ್, ಇದೆಲ್ಲ ಜಾಗದಲ್ಲೂ ಹೋಗಿ SIT ಮಹಜರು ಮಾಡಿದೆ.
ಆತನ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದು. ಈಗ ಆತನ ಕೈಗೆ ಬುರುಡೆ ಎಲ್ಲಿಂದ ಬಂತು, ಅದನ್ನು ಯಾರು ತೆಗೆದುಕೊಂಡು ಬಂದು ಕೊಟ್ಟರು, ಅವ್ರಿಗೆ ಯಾರು ಕೊಟ್ಟರು, ಅದು ಎಲ್ಲಿಂದ ಬಂದಿದ್ದು, ಇದ್ರ ಬಗ್ಗೆ ಇವತ್ತು SITಯ ವಿಚಾರಣೆ ನಡೀತಾ ಇರೋದು. ಹಾಗಾಗಿ ಇವತ್ತು ಚಿನ್ನಯ್ಯನ ಕಸ್ಟಡಿ ಟೈಮ್ ಎಂಡ್ ಆಗ್ತಾ ಇದೆ. ಸೊ ಆತನನ್ನು ಇವತ್ತು ಬೆಳ್ತಂಗಡಿ ನ್ಯಾಯಾಲಯಕ್ಕೂ ಕೂಡ ಹಾಜರುಪಡಿಸ್ತಾ ಇದ್ದಾರೆ. ಸೊ ಬಹುತೇಕ ಆತನನ್ನು ಇವತ್ತು ಜುಡಿಷಿಯಲ್ ಕಸ್ಟಡಿಗೆ ನೀಡ್ತಾರೆ. ಯಾಕಂದರೆ ಮ್ಯಾಕ್ಸಿಮಮ್ ಒಂದು 15 ಡೇಸ್ ಕಸ್ಟಡಿಗೆ ಕೊಡೋದಕ್ಕೆ ಅವಕಾಶ ಇರೋದು ಅಂಥ ವಿಶೇಷ ಸಂದರ್ಭಗಳಿದ್ದಂಥ ಸಂದರ್ಭದಲ್ಲಿ. ಹಾಗಾಗಿ ಇವತ್ತು ಆತನ ಕಸ್ಟಡಿ ಟೈಮ್ ಮುಗಿಯುತ್ತೆ, ಆತನನ್ನು ಜುಡಿಷಿಯಲ್ ಕಸ್ಟಡಿಗೆ ಹಸ್ತಾಂತರ ಮಾಡ್ತಾರೆ. SIT ಕೂಡ ಆತನಿಂದ ಬೇಕಾದಂತಹ ಮಾಹಿತಿಗಳನ್ನು ಕಲೆ ಹಾಕಿದೆ. ಯಾಕಂದ್ರೆ ಈ ಟೀಮ್ ಏನಿದೆ, ಗಿರೀಶ್ ಮಟ್ಟಣ್ಣವರ ಜಯಂತ್ ಟಿಯನ್ನ ಮೀಟ್ ಆಗುವವರೆಗೂ ಕೂಡ, ಅವ್ರನ್ನ ಈ ಪ್ರಕರಣಕ್ಕೆ ಲಿಂಕ್ ಮಾಡುವವರೆಗೂ ಮಾತ್ರ ಆತನ ಅವಶ್ಯಕತೆ ಇರೋದು.
ಓಕೆ
ಈಗ ಆತನೇ ಸುಳಿವು ನೀಡಿರುವಂಥ ಕಾರಣಕ್ಕೋಸ್ಕರ ಆತ ಮತ್ತು ಅವರ ಚಲನವಲನ, ಅವರ ಸಂಪರ್ಕ ಇದರ ಬಗ್ಗೆ ಈ ಗ್ಯಾಂಗ್ ಒಪ್ಪಿಕೊಂಡ ಕಾರಣಕ್ಕೋಸ್ಕರ ಇನ್ನು ಚಿನ್ನಯ್ಯನ ಅವಶ್ಯಕತೆ ಅಷ್ಟರ ಮಟ್ಟಿಗೆ ಇರೋದಿಲ್ಲ. ಹಾಗಾಗಿ ಇವತ್ತಿನ
ಆದಿತ್ಯ, ಒಂದ್ ಸೆಕೆಂಡ್ ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ, ಮತ್ತೆ ನಾನು ನಿಮ್ಮನ್ನು ಕನೆಕ್ಟ್ ಆಗ್ತೀನಿ ಆ ಅಪ್ಡೇಟ್ ನೋಡ್ಕೊಂಡು.